ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಾದ ಚಿರತೆಗಳ ಹಾವಳಿ ಜನರಲ್ಲಿ ಆತಂಕ ಶುರುವಾಗಿದೆ. ಮುಂಡ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಪ್ರತ್ಯಕ್ಷಗೊಂಡಿದೆ. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಪ್ರತ್ಯಕ್ಷಗೊಂಡಿದೆ. ರಾತ್ರಿ ವೇಳೆ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಕಾಣಿಸಿಕೊಂಡಿದೆ. ಚಿರತೆ ಸಂಚಾರದ ವಿಡಿಯೋವನ್ನ ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಚಿರತೆ ವಿಡಿಯೋ ವೈರಲ್ ಆಗ್ತಾ ಇದೆ. ರಾತ್ರಿ ವೇಳೆ ಸಂಚರಿಸಲು ಗ್ರಾಮಸ್ಥರು ಹಿಂಜರಿತಾ ಇದ್ದಾರೆ, ಭಯ ಪಡ್ತಾ ಇದ್ದಾರೆ. ಆದಷ್ಟು ಬೇಗ ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಆಗ್ರಹಿಸ್ತಾ ಇರುವಂಥದ್ದು. ಎಸ್, ಮಂಡ್ಯದಲ್ಲಿ ಚಿರತೆಗಳ ಹಾವಳಿ ಹೆಚ್ಚಾಗಿದೆ, ಜನರಲ್ಲಿ ಆತಂಕ ಮನೆ ಮಾಡಿರುವಂಥದ್ದು. ಮುಂಡ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಪ್ರತ್ಯಕ್ಷಗೊಂಡಿದೆ. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ದೇವಾಲಯದ ಪಕ್ಕದಲ್ಲಿ ರಾತ್ರಿ ವೇಳೆ ಚಿರತೆ ಕಾಣಿಸಿಕೊಂಡಿರುವಂಥದ್ದು. ಚಿರತೆ ಸಂಚಾರದ ವಿಡಿಯೋವನ್ನ ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಚಿರತೆ ವಿಡಿಯೋ ವೈರಲ್ ಆಗ್ತಾ ಇದೆ. ರಾತ್ರಿ ವೇಳೆ ಓಡಾಡೋದಕ್ಕೆ ಗ್ರಾಮಸ್ಥರು ಹಿಂಜರಿತಾ ಇದ್ದಾರೆ, ಭಯವನ್ನ ಪಡ್ತಾ ಇರುವಂಥದ್ದು, ಆತಂಕ ಕೂಡ ಶುರುವಾಗಿದೆ. ಆದಷ್ಟು ಬೇಗ ಗ್ರಾಮಸ್ಥರು ಚಿರತೆ ಸೆರೆ ಹಿಡಿಯುವಂತೆ ಆಗ್ರಹಿಸಿದ್ದಾರೆ.
ನೋಡ್ರಪ್ಪ.
ಇಳಿ ಕೆಳಕ್ಕೆ.
ಹೌದು, ನಮ್ಮನ್ನೇ ನೋಡ್ತಾ ಇದೆ.
ಮಗ ಬಾರೋ, ಶಿಷ್ಯ ಬಾರೋ, ಚೀತಾ ಬಾ ಬಾ, ಇಲ್ಲಿ ಯಾವ್ದು ಬಾ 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 ಬಾ.
ಸೀತಾ. ಕಾರ್ ಜೊತೆ ಬರ್ತದೆ ಗುರು. ಗ್ಲಾಸ್ ಎತ್ತು, ಗ್ಲಾಸ್ ಎತ್ತು,
ಕಾರ್ಗೆ ಹೋದಾವೆ ಗ್ಲಾಸ್ ಎತ್ತೀನಿ ಇರು, ತಲೆ ಕೆಡಿಸ್ಬೇಡ ಇರು, ಎದುರ್ಕೋಬೇಡ ನೀನು.
ಗ್ಲಾಸ್ ಎತ್ತು ಗುರು. ಗ್ಲಾಸ್ ಎತ್ತು, ಗ್ಲಾಸ್ ಎತ್ತು.
ಸುಮ್
ಕಾರ್ ಮೂವ್ ಮಾಡಿದ್ರೆ ಅದು ಮೂವ್ ಮಾಡ್ತದೆ.
ಪಕ್ಕ ಮರಿ ಹಾಕದಕ್ಕಲ್ಲ,
ಹಾಂ,
ಪಕ್ಕ ಮರಿ ಹಾಕೋದಿಲ್ಲ.
ಪಕ್ಕ ಮರಿನೇ ಕಣೆ. ಹೆಣ್ಣು ಕಂದ್ಬಿಡ, ಹೆಣ್ಣು ಚಿರ್ತೇನೆ, ಹೆಣ್ಣು ಚಿತ್ತೆ ಅಲ್ಲಿ ಕಾಣಿಸ್ತಲ್ವಾ ಎಣ್ಣೆ?
ಫೋಟೋ ಹೊಡಿತೀನಿ ತಡಿ ಗುರು. ತೇಜು, ತೇಜು ಕಟ್ ಮಾಡು.
ಹೆಣ್ಣು ಚಿರ್ತೇನೆ ಕಂದ್ಬಿಡ, ಮರಿ ಹಾಕಿರೋದಕ್ಕೆ ಅದು ಹಂಗೆ ಆಡ್ತಾ ಏನು
ಪಕ್ಕ ಮರಿ ಹಾಕಿರೋದಕ್ಕೆ ಎಲ್ಲೂ ಹೋಯ್ತಲ್ಲ.
ಅಲ್ಲಿ ಅಲ್ಲೇ ಬತ್ತು, ಅಲ್ಲೇ ಬತ್ತು. ನಮ್ಮನ್ನೇ ನೋಡ್ತಾ ಇದೆ.
ಮಗ.
ಕಂದ್ಬಿಡ, ಹೆಣ್ಣು ಚಿರ್ತೇನೆ, ಹೆಣ್ಣು ಚಿತ್ತೆ ಅಲ್ಲಿ ಕಾಣಿಸ್ತಲ್ವಾ ಎಣ್ಣೆ?
ಫೋಟೋ ಹೊಡಿತೀನಿ ತಡಿ ಗುರು.
ಎಸ್, ಮಂಡ್ಯದಲ್ಲಿ ಚಿರತೆಗಳ ಹಾವಳಿ ಹೆಚ್ಚಾಗಿದೆ, ಜನರಲ್ಲಿ ಆತಂಕ ಶುರುವಾಗಿದೆ. ಮುಂಡ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಪ್ರತ್ಯಕ್ಷಗೊಂಡಿದೆ. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ದೇವಾ ದೇವಸ್ಥಾನದ ಪಕ್ಕದಲ್ಲಿ ರಾತ್ರಿ ವೇಳೆ ಚಿರತೆ ಕಾಣಿಸಿಕೊಂಡಿರುವಂಥದ್ದು. ಚಿರತೆ ಸಂಚಾರದ ವಿಡಿಯೋವನ್ನ ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಚಿರತೆ ವಿಡಿಯೋ ವೈರಲ್ ಆಗ್ತಾ ಇದೆ. ರಾತ್ರಿ ವೇಳೆ ಓಡಾಡೋದಕ್ಕೆ ಗ್ರಾಮಸ್ಥರು ಹಿಂಜರಿತಾ ಇದ್ದಾರೆ. ಆದಷ್ಟು ಬೇಗ ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.